RCB Philip Salt ಬಾರಿಸಿದರು ವಿಶ್ವದ ಅತಿ ದೊಡ್ಡ ಸಿಕ್ಸರ್, ಬಾಲ್ ಸ್ಟೇಡಿಯಂ ಇಂದ ಆಚೆ. RCB vs GT ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ತಿದ್ರು, ಔಟ್ ಆಗ್ತಾರೆ. ಹೊಸ ಆಟಗಾರರಿಗೆ ಪ್ರಸಿದ್ಧ ಕೃಷ್ಣ ಒಂದು ಕ್ಯಾಚ್ ತಗೊಂತಾರೆ. ಅದಾದಮೇಲೆ ದೇವದತ್ ಪಡಿಕ್ಕಲು ಕೂಡ ಕ್ಲೀನ್ ಬೋಲ್ಡ್ ಆಗ್ತಾರೆ ಸಿರಾಜ್ ಅವರಿಗೆ. ಅದಾದ ನಂತರ ಈ ಒಂದು ಬಿಗ್ ಸಿಕ್ಸರ್ ಬಂದಿದೆ. ಸಿರಾಜ್ ಈ ವಿಕೆಟ್ ತೆಗೆದ ನಂತರ ಫಿಲಿಪ್ ಸಾಲ್ಟ್ ಅವರು ಸೂಪರ್ ಆದಂಥ ಸಿಕ್ಸರ್ನ ಬರ್ತಾರೆ. 11 ಬಾಲ್ಗೆ 8 ರನ್ ಹೊಡೆದಿದ್ದಾಗ ಈ ಒಂದು ಸಿಕ್ಸರ್ ಬರುತ್ತೆ. ಮುಂದೆ ನುಗ್ಗಿ ಭರ್ಜರಿಯಾಗಿ ಸಿಕ್ಸ್ನ ಹೊಡಿತಾರೆ. ಸಾಲ್ಟ್ ಈ ಒಂದು ಸಿಕ್ಸ್ ಹೊಡೆದ್ರು ಗೊತ್ತಾಗರು ಸಾಕಾತಾಗಿತ್ತು ಅಂತ ಹೇಳ್ಬೋದು. ಬಾಲ್ ಹೋಗಿದ್ದು ಸೀದಾ ಸ್ಟೇಡಿಯಂ ಇಂದ ಆಚೆ. ಸ್ಟೇಡಿಯಂ ಮೇಲ್ಗಡೆ ಬಾಲು ಬಿದ್ದಿದೆ. 105 ಮೀಟರ್ ಹೋಗಿದೆ ಬಾಲು. ಅದಾದ ನಂತರ ಫಿಲಿಪ್ ಸಾಲ್ಟು ಕೂಡ ಕ್ಲೀನ್ ಬೋಲ್ಡ್ ಆಗ್ತಾರೆ. ಈ ಒಂದು ಸಿಕ್ಸ್ ಇದೆಯಲ್ಲ ಗುರು, IPL 2025ನ ಬಿಗ್ಗೆಸ್ಟ್ ಸಿಕ್ಸ್ ಆಗಿದೆ. ಫಿಲಿಪ್ ಸಾಲ್ಟ್ ಅವರ ಬ್ಯಾಟಿಂದ ಬಂದಿದೆ. ಸಿಕ್ಸ್ ಅಂತೂ ಭರ್ಜರಿಯಾಗಿತ್ತು ಗುರು. ಮುಂದೆ ನುಗ್ಗಿ ಬಾರಿಸಿದ್ರು ನೋಡಿ, ಕ್ರೇಜಿ ಆಗಿತ್ತು. ಆದರೆ RCB ತಂಡಕ್ಕೆ ದೊಡ್ಡ ಸಂಕಷ್ಟ ಎದುರಾಗಿದೆ. 3 ವಿಕೆಟ್ಸ್ ಹೋಗಿದೆ. ವಿರಾಟ್ ಕೊಹ್ಲಿ, ಸಾಲ್ಟ್, ದೇವದತ್ ಪಡಿಕ್ಕಲ್ ಔಟ್ ಆಗಿದ್ದಾರೆ. RCB ತಂಡ ದೊಡ್ಡ ಸಂಕಷ್ಟದಲ್ಲಿ ಇದೆ. 6 ಓವರ್ಗೆ 38ಕ್ಕೆ 3 ವಿಕೆಟು. ನಮಗೆ ಇಲ್ಲಿ ದೊಡ್ಡ ಪಾರ್ಟ್ನರ್ಶಿಪ್ ಬೇಕು. ಇವರಿಬ್ಬರು ಪಾರ್ಟ್ನರ್ಶಿಪ್ ಕೊಟ್ಟರೆ ಸಖತ್ತಾಗಿರುತ್ತೆ. ಸಾಲ್ಟ್ ಬೋಲ್ಡ್ ಆಗಿ ಮನೆಗೆ ಹೋದ್ರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. RCB fans ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.